ಎಲ್ಲರಿಗೂ ಶ್ರೀಮದ್ಭಾಗವತಮ್ ಸಂಜೆ ಕ್ಲಾಸ್ಗೆ ಸ್ವಾಗತ. ಸೊ ಈ ದಿನ ಶ್ಲೋಕ 9, ಶ್ರೀಮದ್ಭಾಗವತಮ್ ಸ್ಕಂದ 1 ಅಧ್ಯಾಯ 1 ಶ್ಲೋಕ 9. ಸೊ ಅದು ಮಾಡೋಕ್ಕೆ ಮುಂಚೆ ಹರಿನಾಮದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಹರಿನಾಮದ ಬಗ್ಗೆ ಒಂದು 5 ನಿಮಿಷ 10 ನಿಮಿಷ ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಇವತ್ತು ಭಕ್ತಿ ವಿನೋದ್ ಠಾಕೂರ್ ಹೇಳಿರೋಂಥ ಕೆಲವೊಂದು ಶ್ಲೋಕನ ತಿಳ್ಕೊಳ್ಳೋಣ. ಯಾವ ಥರ ಭಕ್ತಿ ವಿನೋದ್ ಠಾಕೂರ್ ಹರಿನಾಮದ ಬಗ್ಗೆ ಹೇಳಿದ್ದಾರೆ ಅಂತ. ಸೊ ಭಕ್ತಿ ವಿನೋದ್ ಠಾಕೂರ್ ಹೇಳ್ತಾರೆ, ತುಹು ದಯಾ ಸಾಗರ ತಾರಯಿತೋ ಪ್ರಾಣಿ, ನಾಮ ಅನೇಕ ತುಯ ಶಿಕಾಯಲಿ ಹಾನಿ, ಸಕಲ ಸಕತಿ ದೇಹಿ ನಾಮೇ ತೋಹಾರ, ಗ್ರಹಣೆ ರಾಕಿಲಿ ನಾಹಿ ಕಾಲ ವಿಚಾರ. ಸೊ ಭಕ್ತಿ ವಿನೋದ್ ಠಾಕೂರ್ ಏನ್ ಹೇಳ್ತಾರೆ, ತುಹು ದಯಾಸಾಗರ ತಾರಾಯಿತೋ ಪ್ರಾಣಿ. ತುಹು ಇದು ನೀನು, ಯಾರು ಭಗವಂತಂಗೆ ಹೇಳ್ತಾ ಇರೋದು, ನೀನು ತುಂಬಾ ದಯಾಸಾಗರ, ತುಂಬಾ ಕರುಣಾವಂತ ಆಗಿದೆಯಾ. ಯಾವುದಕ್ಕೆ? ಉದಾರಿತೋ ಪ್ರಾಣಿ, ಉದಾರ ಈ ತಾರಾಯಿತೋ ಈ ಭೌತಿಕ ಪ್ರಪಂಚದಿಂದ ಒಂದು ಪ್ರಾಣಿ, ಪ್ರಾಣಿ ಅಂದ್ರೆ ಇಲ್ಲಿ ಮನುಷ್ಯ ಪ್ರಾಣಿ ಅಂತ. ಸೊ ಅದನ್ನ ಉದ್ಧಾರ ಮಾಡೋಕ್ಕೋಸ್ಕರ ನೀನು ಉದಾರವಾಗಿದೀಯಾ, ದಯಾಸಾಗರ ಆಗಿದೆಯಾ, ಕರುಣಾವಂತ ಆಗಿದೆಯಾ. ಯಾವ ತರ ಮಾಡ್ತೀಯಾ? ನೀನು ಇದನ್ನ ಭೌತಿಕ ಪ್ರಪಂಚ ಯಾವ ತರ ಉದ್ಧಾರ ಮಾಡ್ತಿದೀಯಾ? ನಾಮ ಅನೇಕ ತುಯಾ ಶಿಕಾಯಿಲಿಯಾನಿ, ನಿನ್ನ ನಾಮದ ಅನೇಕ ನಾಮಗಳಿಂದ ಬೇರೆ ಬೇರೆ ಅವತಾರಗಳು, ಬೇರೆ ಬೇರೆ ನಾಮದ ಇದರಿಂದ ನೀನೇನಾಗಿದ್ಯಾ, ಅವತಾರದಲ್ಲಿ ಬೇರೆ ಬೇರೆ ನಾಮ ತಗೊಂಡು, ಶಿಕಾಯಿಲಿ ಆನಿ ಬೇರೆ ಬೇರೆ ನಾಮ ತಗೊಂಡು ನೀನು ಅನೇಕ ನಾಮ, ನಿನಗೆ ಅನೇಕ ನಾಮ ಇದೆ, ಅದರಿಂದ ಉದ್ಧಾರ ಮಾಡ್ತಿದ್ದೆ. ಏನಿದೆ ಈ ನಾಮದಲ್ಲಿ? ಸೊ ಮುಂದೆ ಹೇಳ್ತಾರೆ ನೋಡಿ, ಈ ನಾಮದಲ್ಲಿ ಅಂಥದ್ದೇನಿದೆ? ಏನಿದೆ? ಸಕಲ ಸಕತಿ ದೇಹಿ ನಾಮೆ ತೋಹಾರ, ನಿಂದೆಲ್ಲಾ ಶಕ್ತಿನ, ಸಕಲ ಶಕ್ತಿ, ನಿನ್ ಎಲ್ಲಾ ಶಕ್ತಿನ ಹರಿನಾಮದೊಳಗಡೆ ತುಂಬಿದ್ಯಾ. ನಾಮದಲ್ಲಿ ಸಕಲ ಸಕತಿ, ಎಲ್ಲಾ ಶಕ್ತಿನ ದೇಹಿ ನಾಮೇ ತೋಹಾರ, ನಾಮ ನಿನ್ನ ನಾಮದಲ್ಲಿ ಅಡಗಿಸಿದ್ಯಾ ಎಲ್ಲಾ ಶಕ್ತಿನ. ಸೊ ಇದು ಯಾವ ತರ ಕೆಲಸ ಮಾಡುತ್ತೆ, ಇದು ಯಾವ ತರ ಮಾಡ್ಬೇಕಂಗಾದ್ರೆ, ಗ್ರಹಣೆ ರಾಕಿಲಿ ನಾಯಿ ಕಾಲ ವಿಚಾರ. ಓಕೆ, ಇದನ್ನ ಮಾಡ್ಬೇಕಾದ್ರೆ ನಿಯಮ ನಿಬಂಧನೆ ನೋ ಏನಿಲ್ಲ. ಗ್ರಹಣೆ, ಇದನ್ನ ಗ್ರಹಣ ಮಾಡ್ಬೇಕಾದ್ರೆ ರಾಕಿಲಿ ನಾಹಿ ಕಾಲ ವಿಚಾರ, ಯಾವುದೇ ನಿಯಮ ಕಾಲ ಆಗ್ಲಿ ಯಾವುದೇ ವಿಚಾರ ಆಗ್ಲಿ ಇಲ್ಲ. ಜಸ್ಟ್ ಇದನ್ನ ಚಾಂಟ್ ಮಾಡಿದ್ರೆ, ಭಗವಂತ ನಾಮ ಹೇಳಿದ್ರೆ ಇದರಿಂದ ನಾವು ಉಪಕಾರ ಆಗ್ಬೋದು. ಗ್ರಹಣೆ ರಾಕಿಲಿ ನಾಯಿ ಕಾಲ ವಿಚಾರ, ಯಾವುದೇ ಕಾಲದ ಬಗ್ಗೆ ಯಾವುದೇ ಇದ್ರ ಬಗ್ಗೆ ಇದರಲ್ಲಿ ವಿಚಾರ ಇಲ್ಲ. ಸೊ ಆ ಥರ ತುಂಬಾ ಭಕ್ತಿ ವಿನೋದ್ ಠಾಕೂರ್ ತುಂಬಾ ಅರ್ಥಗರ್ಭಿತವಾಗಿ ನಮಗೆ ನಾಮದ ವಿಚಾರ ಹೇಳ್ತಾರೆ. ನಾಮದಲ್ಲಿ ಮತ್ತು ಭಕ್ತಿ ವಿನೋದ್ ಠಾಕೂರ್ ಅಂತ ತುಂಬಾ ಹೇಳಿದ್ದಾರೆ. ಸೊ ಅದರಲ್ಲಿ ಇದೊಂದು ತುಂಬಾ ಮುಖ್ಯವಾಗಿರೋದು. ತುಹಿ ದಯಾಸಾಗರ ತೋಹಾರ ತಾರ ಇಲ್ಲೋ ಪ್ರಾಣಿ, ಈ ಭೌತಿಕ ಪ್ರಪಂಚದಿಂದ ಒಂದು ಪ್ರಾಣಿನ, ಒಂದು ಮನುಷ್ಯನ ಉದ್ಧಾರ ಮಾಡೋಕ್ಕೋಸ್ಕರ ನೀನ್ ದಯಾಸಾಗರ ಆಗಿದ್ಯಾ. ಯಾವ ರೀತಿ ಅನೇಕ ನಿನ್ನ ನಾಮನ, ಅನೇಕ ನಾಮಗಳನ್ನ ನೀನು ನಿನ್ನ ಬೇರೆ ಬೇರೆ ಅವತಾರದಲ್ಲಿ ಇಟ್ಟಿದ್ಯಾ. ಸೊ ಆ ನಾಮದಲ್ಲಿ ಸಕಲ ಸಕತಿ ದೇಹಿ ನಾಮೇ ತೋಹಾರ, ನೀನ್ ಎಲ್ಲಾ ಶಕ್ತಿನ ಆ ನಾಮದಲ್ಲಿ ಇಟ್ಟಿದ್ಯಾ. ನಿಯಮ ಏನಿದೆ? ಯಾವುದೇ ನಿಯಮ ಇಲ್ಲ. ಗ್ರಹಣೆ, ಇದನ್ನು ಗ್ರಹಣ ಮಾಡೋಕ್ಕೋಸ್ಕರ ನಾಯಿ ಕಾಲ ವಿಚಾರ, ಯಾವುದೇ ಕಾಲದ ವಿಚಾರ ಇಲ್ಲ. ಸೊ ಈ ಥರ ಭಕ್ತಿ ಠಾಕೂರ್ ಹೇಳ್ತಾರೆ. ಇದನ್ನೇ ಸ್ವಲ್ಪ ರಾಮಾಯಣದಲ್ಲಿ ತುಳಸಿದಾಸರು ಹೇಳ್ತಾರೆ, ಸ್ವಲ್ಪ ಚೇಂಜ್ ಮಾಡಿ ಹೇಳ್ತಾರೆ. ಸೇಮ್ ಏನ್ ಹೇಳ್ತಾರೆ, ಕಲಿಯುಗ ಕೆಳಗಡೆ ಇದೆ ನೋಡಿ ಇನ್ನೊಂದು ಶ್ಲೋಕ. ಕಲಿಯುಗ ಸಮಜುಗ ಹಾನಿ ಹಾನ ನಹಿ ಜೋ ನರ ಕರ ವಿಶ್ವಾಸ. ಕಲಿಯುಗ ಇನ್ನೊಂದು ಶ್ಲೋಕ ಲೈನ್ ಹೇಳ್ತಾರೆ, ಗಾಯಿ ರಾಮ ಗುಣಗಾನ ಬಿಮಲ ಭವತರ ವಿನಯ ಪ್ರಯಾಸ. ಏನ್ ಹೇಳ್ತಾರೆ ಇವರು? ಕಲಿಯುಗ ಸಮಜುಗ ಹಾನ ನಹಿ, ಈ ಕಲಿಯುಗದಕ್ಕಿಂತ ಸಮವಾಗಿರಂತ ಯುಗ ಇಲ್ಲ. ಅರೆ ನಾವ್ ಹೇಳ್ತಾ ಇದೀವಿ ಕಲಿಯುಗ ತುಂಬಾ ಪಾಪ ಯುಗ, ತುಂಬಾ ಘೋರ ಯುಗ, ಇದ್ರಲ್ಲಿ ವಾಸ ಮಾಡಕ್ಕೆ ಮನುಷ್ಯನಿಗೆ ಯೋಗ್ಯತೆ ಇಲ್ಲ, ಮನುಷ್ಯನಿಗೆ ಯೋಗ್ಯತೆ ಇಲ್ಲ, ಯೋಗ್ಯತೆ ನಿಜವಾಗಿ ಪುಣ್ಯ ಮಾಡಿರೋ ಈ ಕಾಲದಲ್ಲಿ ಇರಬಾರ್ದು ಅಂತೆಲ್ಲ ಹೇಳ್ತೀವಿ. ತುಂಬಾ ಕಲಿಯುಗದ ಬಗ್ಗೆ ಏನೇ ತಪ್ಪು ಮಾಡಿದ್ರು ಕಲಿಯುಗದ ವಿಷಯ ಅಂತ ಹೇಳ್ತೀವಿ. ಸೊ ಆದ್ರೆ ಇಲ್ಲಿ ಹೇಳ್ತಾ ಇದ್ರೆ ಕಲಿಯುಗ ಸಮ ಜುಗ ಆಯನ, ಈ ಕಲಿಯುಗದ ಸಮ ಯಾವ ಯುಗನೂ ಇಲ್ಲ ಅಂತ ಹೇಳ್ತಾರೆ. ಸೊ ಏನಕ್ಕೆ? ಜೋ ನರ ಕರ ವಿಶ್ವಾಸ, ಏ ನರ, ಏ ಮನುಷ್ಯ, ಇದ್ರ ಮೇಲೆ ವಿಶ್ವಾಸ ಇಡು. ಯಾಕೆ? ಏನು ವಿಚಾರ? ಗಾಯಿ ರಾಮ ಗುಣಗಾನ ಬಿಮಲ ಭವತರ ವಿನಯ ಪ್ರಯಾಸ. ಈ ಕಲಿಯುಗದಲ್ಲಿ ಏನು ಒಂದು ಒಳ್ಳೆ ವಿಶೇಷ ಇದೆ? ರಾಮ ಗುಣಗಾನ, ರಾಮಂದು ಗುಣಗಾನ ಮಾಡಿದ್ರೆ ಈ ಭವತರ, ಇವ್ರು ಹೇಳ್ತಾರೆ ನೋಡಿ, ಭವತರ ವಿನಯ ಪ್ರಯಾಸ, ಯಾವುದೇ ಪ್ರಯಾಸ ಇಲ್ದ್ರೆ ಈ ಭೌತಿಕ ಪ್ರಪಂಚನ ದಾಟೋಗ್ಬೋದು. ಇದು ಈ ಕಲಿಯುಗದಲ್ಲಿರುವಂತ ಮುಖ್ಯ ಲಕ್ಷಣ. ಅದಕ್ಕೆ ಕಲಿಯುಗದ ಸಮ ಯಾವುದಿಲ್ಲ ಅಂತ. ಸೊ ಬೇರೆ ಬೇರೆ ಯುಗದಲ್ಲಿ ತುಂಬಾ ತುಂಬಾ ಕಷ್ಟಗಳಿದೆ. ಸತ್ಯಯುಗದಲ್ಲಿ ನೋಡಿದ್ರೆ ತಪಸ್ ಮಾಡ್ಬೇಕು, ತ್ರೇತಾಯುಗದಲ್ಲಿ ನೋಡಿದ್ರೆ ಯಜ್ಞ ಯಾಗಾದಿಗಳನ್ನ ಯಜ್ಞ ಯಾಗಾದಿಗಳನ್ನ ಮಾಡ್ಬೇಕು, ದ್ವಾಪರ ಯುಗದಲ್ಲಿ ನೋಡಿದ್ರೆ ಪೂಜಾ ವಿಧಾನಗಳು ಮಾಡ್ಬೇಕು, ತುಂಬಾ ನಿಯಮ ನಿಬಂಧನೆಗಳಿದೆ. ಆದ್ರೆ ಕಲಿಯುಗದಲ್ಲಿ ಯಾವುದೇ ನಿಯಮ ನಿಬಂಧನೆ ಇಲ್ಲ. ಭಗವಂತ ನಾಮ ಜಪ ಮಾಡಿದ್ರೆ ಸಾಕು, ಈ ಭವ ಬಂಧನದಿಂದ ಬಿಡುಗಡೆ ಹೊಂದ್ಬೋದು ಅಂತ ಎಲ್ಲಾ ಕಡೆ ಏನೋ ನಾಮದ ಮಹಿಮೆನ ಅಪಾರವಾಗಿ ಸಾರಿದೆ ನಮ್ಮ ಶಾಸ್ತ್ರ, ಅಪಾರವಾಗಿ. ಸೊ ಅದರಿಂದ ನಾವು ಈ ನಾಮನ ಜಪ ಮಾಡಿದ್ರೆ ಎಲ್ಲ ಇದರಿಂದನೂ ಬಿಡುಗಡೆ ಹೊಂದ್ಬೋದು. ಸೊ ಯಾವುದೇ ತರ ಆಗಿರುವಂತ ಒಂದು ಇಲ್ಲಿ ಕಾಂಪ್ಲಿಕೇಟೆಡ್ ಬೇಡ, ಜಸ್ಟ್ ನಾಮನ ಜಪ ಮಾಡಿದ್ರೆ ಸಾಕು. ಸೊ ಯಾವ ತರ ಮಾಡ್ಬೇಕು ಅಂತಾನು ಕೆಲವೊಂದು ಶ್ಲೋಕಗಳಲ್ಲಿ ಹೇಳುತ್ತೆ. ಸೊ ಅದನ್ನ ನೋಡ್ತಾ ಹೋಗೋಣ. ಸೊ ಈಗ ಆಲ್ರೆಡಿ ಸ್ವಲ್ಪ ತಿಳ್ಕೊತಾ ಇದೀವಿ. ಸೊ ಈ ತರ ಒಂದೊಂದೇ ವಿಷಯನ ನಾಮದ ಬಗ್ಗೆ ನೀವು ಕೇಳಿ ತಿಳ್ಕೊತಾ ಇರಬೇಕು, ಅದ್ರ ಬಗ್ಗೆ ರುಚಿ ಬೆಳೆಸ್ಕೊತಾ ಇರಬೇಕು, ನಾನು ಮುಂದೆ ಮುಂದೆ ಹೋಗ್ತಾ ಇರಬೇಕು. ಓಕೆ, ಹರೇ ಕೃಷ್ಣ. ಇವಾಗ ಶ್ರೀಮದ್ಭಾಗವತಮ್ ಶ್ಲೋಕ 9. ತತ್ರ ತತ್ರಂಜಸಾ ಆಯುಷ್ಯನ್ ಭವತಾ ಯತ್ ವಿನಿಶ್ಚಿತಂ ಪುಂಸಾಂ ಭವತಾಂ ಯತ್ ವಿನಿಶ್ಚಿತಂ ಪುಂಸಾಂ ಏಕಾಂತತಃ ಶ್ರೇಯತ ನ ಸಂಶಿತುಂ ಅರ್ಹಸಿ. 9ನೇ ಶ್ಲೋಕದಲ್ಲಿ ತುಂಬಾ ಮುಖ್ಯವಾಗಿರೋ ಶ್ಲೋಕ ಇದು ನಮಗೋಸ್ಕರ, ಯಾಕೆಂದ್ರೆ ಮುಂದೆ ವಿಷಯ ಬರುತ್ತೆ. ಸೊ ಅನುವಾದ ಹೇಳ್ತಾರೆ, ದೀರ್ಘಾಯುಷಿಗಳಾದ ನೀವು, ಯಾರು ಇದು ಹೇಳ್ತಾ ಇರೋದು? ನೈಮಿಷಾರಣ್ಯದಲ್ಲಿ ಋಷಿ ಮುನಿಗಳು ಸೂತ ಗೋಸ್ವಾಮಿಗಳು ಹೇಳ್ತಾ ಇರೋಂಥದ್ದು. ದೀರ್ಘಾಯುಷಿಗಳಾದ ನೀವು ಏನು ದೀರ್ಘ ಆಯುಷನ ಹೊಂದಿದ್ದೀರಾ? ಯಾರಿಗೆ? ಸೂತ ಗೋಸ್ವಾಮಿಗಳೇ, ನೀವು ದೀರ್ಘಾಯುಷನ ಹೊಂದಿದ್ದೀರಾ. ಮತ್ತೆ ಜನಸಾಮಾನ್ಯರಿಗೆ ಯಾವುದೇ ಮೂಲಭೂತವಾದ ಯಾವುದು ಮೂಲಭೂತವಾದ ಪರಮ ಶುಭಕರ ಎಂದು ನಿಶ್ಚಯಿಸಿರುವರೋ ನೀವು ನಿಶ್ಚಯಿಸಿದಿರೋ ಅದನ್ನು ನಮಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ತಿಳಿಸುವಂತವರು ಹೇಳ್ತಾ ಇದ್ದಾರೆ. ನೀವು ಜನಸಾಮಾನ್ಯರಿಗೆ ಯಾವುದು ಮೂಲಭೂತವಾಗಿ ಪರಮ ಶುಭಕರ ಅಂತ ನಿಮ್ಗೆ ಗೊತ್ತು. ಸೊ ಇದು ತುಂಬಾ ಮುಖ್ಯವಾಗಿರೋ ಶಬ್ದ, ವರ್ಡು, ಸೆಂಟೆನ್ಸ್ ಇದು. ಸೊ ನೀವು ದೀರ್ಘಾಯುಷ್ಯಗಳಿದ್ರೆ ಓಕೆ. ಸೊ ಜನಸಾಮಾನ್ಯರಿಗೆ ಅಂದ್ರೆ ಇಲ್ಲಿ ಯಾರು ಋಷಿಮುನಿಗಳು ಹೇಳ್ತಾ ಇರೋದು, ಯಾರು ತುಂಬಾ ಈಗ ನಮ್ಮ ತರ ಯಜ್ಞಾಗಾದಿಗಳನ್ನ ಮಾಡೋದು ಮತ್ತೆ ಶಾಸ್ತ್ರನ ಓದೋದು, ಸೊ ಇದನ್ನ ಯಾರು ಮಾಡ್ತಾ ಇಲ್ವೋ ಜನಸಾಮಾನ್ಯರು. ಸೊ ಏನ್ ಈ ಕರ್ಮಕಾಂಡದಲ್ಲಿ ಭೌತಿಕ ಜೀವನದಲ್ಲಿ ಬದುಕ್ತಾ ಇದ್ದಾರೋ ನಾರ್ಮಲ್ ಜನ ಅಂತ ಜನಸಾಮಾನ್ಯರಿಗೆ ಪರಮ ಶುಭಕರ, ಯಾವ ವಿಷಯ ಪರಮ ಶುಭಕರ ಆಗಿದೆ, ಸೊ ಇಂಥವ್ರಿಗೂ ಕೂಡ ಪರಮ ಶುಭಕರ ಆಗಿರೋಂಥ ವಿಷಯ ಯಾವುದು ಅಂತ ನಿಮಗೆ ಗೊತ್ತು. ನೋಡಿ, ನಮ್ಮ ಶಾಸ್ತ್ರ ಆಗ್ಲಿ ನಮ್ಮ ಋಷಿಮುನಿಗಳಾಗ್ಲಿ ಯಾರನ್ನೂ ಬಿಟ್ಟವರಲ್ಲ. ಸೊ ಬರೀ ಓದಿರೋರಾಗ್ಲಿ ಸಂಸ್ಕೃತ ತಿಳ್ಕೊಂಡಿರೋರಾಗ್ಲಿ ಅಂಥವ್ರಿಗೆ ಮಾತ್ರ ನಾವು ಒಳ್ಳೇದ್ ಮಾಡ್ತೀವಿ, ಅಂಥವ್ರಿಗೆ ಮಾತ್ರ ನಾವ್ ಹೇಳ್ತೀವಿ, ಇಲ್ಲ. ಸೊ ಜನಸಾಮಾನ್ಯರಿಗೆ ತುಂಬಾ ಜಾಸ್ತಿ ಕೊಟ್ಟಿರೋದು ಇವರು. ಸೊ ಅಂಥದ್ರಲ್ಲಿ ಇಲ್ಲೇನ್ ಹೇಳ್ತಿದಾರೆ, ಜನಸಾಮಾನ್ಯರಿಗೆ ಈಗ ಋಷಿಮುನಿಗಳು ಕೇಳ್ಕೊಂಬೋದಾಯ್ತು ಏನಂತ, ನಾವಿಲ್ಲಿ ಕೂತಿದೀವಿ, ನಮ್ಗೆ ಯಾವ ಶುಭಕರ ಅದನ್ನ ಹೇಳಿ ಅಂತ ಹೇಳ್ಬಿಡ್ಬೋದಾಯ್ತು. ನೋಡಿ, ಅವ್ರು ಹೇಳಿಲ್ಲ ಆತರ. ಯಾವ ತರ ಹೇಳಿದ್ದಾರೆ, ಯಾವುದು ಜನಸಾಮಾನ್ಯರಿಗೆ ಯಾವ್ದು ಮೂಲಭೂತವಾಗಿರೋದು ಅದು ನಿಮಗೆ ಗೊತ್ತು.
ಅಂದ್ರೆ ಜನಸಾಮಾನ್ಯರಿಗೆ ಯಾವ್ದು ಮೂಲಭೂತವಾಗಿ ಶುಭಕರ ಆಗಿರುತ್ತೋ ಅದು ನಮಗೂ ಶುಭಕರ ಆಗಿರುತ್ತೆ. ಸೊ ಎಲ್ಲರಿಗೂ ಸೇರ್ಕೊಳ್ಳುತ್ತೆ. ಸಪೋಸ್ ಅಕಸ್ಮಾತ್ ನಮ್ಗೆ ಯಾವ ಶುಭಕರ ಆಗಿದೆಯೋ ಅದನ್ನ ಹೇಳಿ ಅಂತಂದಿದ್ರೆ ಜನಸಾಮಾನ್ಯರಿಗೆ ಅದು ಆಗ್ತಿರ್ಲಿಲ್ಲ. ಸೊ ಋಷಿಮುನಿಗಳಿಗೆ ಬೇಕಾಗಿರೋಂಥ ಒಂದು ಟಫ್ ಸಬ್ಜೆಕ್ಟ್ ಯಾವುದು? ಉಪನಿಷತ್ತು, ಅದು ಇದು ಹೇಳ್ಬಿಡ್ಬೋದಾಯ್ತು. ಆದ್ರೆ ಆ ಥರ ಕೇಳ್ತಾ ಇಲ್ಲ ಅವರು. ಸೊ ಇಲ್ಲಿ ಈ ಒಂದು ವರ್ಡ್ಗೆ ಪ್ರಭುಪಾದ್ ಬರೀತಾರೆ ಇಲ್ಲಿ. ಸೊ ಜನಸಾಮಾನ್ಯರಿಗೆ ಯಾವ್ದು ಮೂಲಭೂತವಾಗಿದೆಯೋ, ಪರಮ ಶುಭಕರ ಆಗಿದೆಯೋ ಅದನ್ನ ನಿಮ್ಗೆ ನಿಶ್ಚಯವಾಗಿ ನಿಮ್ಗೆ ಗೊತ್ತಿದೆ. ಅದನ್ನ ಮತ್ತೆ ಮತ್ತೆ ಅದು ಗೊತ್ತಿರೋದ ಅಷ್ಟೇ ಅಲ್ಲ, ಅದನ್ನ ನೀವು ಅರ್ಥವಾಗುವ ರೀತಿಯಲ್ಲಿ, ಅವ್ರಿಗೆ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಬಲ್ಲವರಾಗಿದ್ದೀರಿ. ಸೊ ಇದು ತುಂಬಾ ಮುಖ್ಯನೇ. ನಮಗ್ ಗೊತ್ತಿದ್ರೆ, ಒಂದು ವಿಷಯ ಗೊತ್ತಿದ್ರೆ ಅದು ತುಂಬಾ ಒಳ್ಳೆ, ಅದು ವಿಷಯಗಳು ಗೊತ್ತಿದ್ರೆ ಸರಿನೇ, ಬಟ್ ಅದನ್ನ ಸರಿಯಾದ ರೀತಿಲಿ ಯಾರಿಗೆ ಹೆಂಗ್ ಹೇಳ್ಬೇಕು ಅಂತ ಗೊತ್ತಿರೋದು ಕೂಡ ತುಂಬಾ ಮುಖ್ಯ. ಕೆಲವೊಂದ್ಸರಿ ಏನಾಗುತ್ತೆ, ವಿಷಯನೇ ಸರಿ ಗೊತ್ತಿಲ್ಲದೆ ಇರೋರು ಹೇಳೋ ರೀತಿ ಚೆನ್ನಾಗಿದ್ದಾಗ ಅವರೇ ತುಂಬಾ ವಿಚಾರ ಗೊತ್ತಿರೋರ್ ತರ ಆಗ್ಬಿಡ್ತಾರೆ. ಕೆಲವೊಂದ್ಸರಿ ವಿಚಾರಗಳು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಅದನ್ನ ಪ್ರೆಸೆಂಟ್ ಮಾಡೋ ರೀತಿ ಮತ್ತೆ ಅದನ್ನ ಸರಿಯಾಗಿ ಹೇಳ್ದಿರೋ ರೀತಿಯಿಂದ ಅವರು ಫೇಲ್ ಆಗ್ತಾ ಇರ್ತಾರೆ. ಸೊ ಇದು ತುಂಬಾ ಈ ಭೌತಿಕ ಜೀವನದಲ್ಲಿ ನೋಡ್ತೀವಿ. ಆದ್ರೆ ನಿಮ್ಗೆ ಅವೆರಡು ವಿಚಾರನೂ ಗೊತ್ತು. ಒಂದು ಇದನ್ನ ಜನಸಾಮಾನ್ಯರಿಗೆ ಯಾವ ರೀತಿ ಹೇಳ್ಬೇಕು ಅಂತಾನೂ ಗೊತ್ತು, ಮತ್ತೆ ಯಾವ ಶುಭಕರ ವಿಚಾರನೂ ಗೊತ್ತಿದೆ ನಿಮ್ಗೆ. ಅದರಿಂದ ನೀವು ಇದನ್ನ ಮಾಡಬಲ್ಲವರಾಗಿದ್ದೀರಾ. ಸೊ ಮೂಲಭೂತವಾಗಿರೋಂಥ ಪ್ರಶ್ನೆನ ಋಷಿಮುನಿಗಳು ಕೇಳ್ತಾ ಇದ್ದಾರೆ. ಅದ್ ಮುಂದೆ ಪ್ರಭುಪಾದ ಹೇಳ್ತಾರೆ. ಸೊ ಭಾವಾರ್ಥದಲ್ಲಿ ಪ್ರಭುಪಾದ ಹೇಳ್ತಾರೆ, ಗೋಸ್ವಾಮಿಗಳು ಸದಾಕಾಲ ಜನಸಾಮಾನ್ಯರ ಯೋಗಕ್ಷೇಮ ಹಿತಗಳಲ್ಲಿ, ವಿಶೇಷವಾಗಿ ಅವರ ಆಧ್ಯಾತ್ಮಿಕ ಹಿತಗಳನ್ನು ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಮಗ್ನರಾಗಿರುತ್ತಾರೆ. ಸೊ ಇದಿಲ್ಲಿ ಅವಾಗ್ಲೇ ಹೇಳಿದ್ನಲ್ಲ. ಸೊ ಅವರು ಅವ್ರಿಗೋಸ್ಕರ ಕೇಳ್ಕೊಳ್ದಿರಾ, ಜನಸಾಮಾನ್ಯರಿಗೆ ಯಾವ್ದು ಒಳಿತಾಗುತ್ತೋ ಅದನ್ನ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನು, ಅವ್ರು ವಿಶೇಷವಾಗಿ ಗೋಸ್ವಾಮಿಗಳನ್ನವರು ಮತ್ತೆ ಈ ನಮ್ಮ ಋಷಿಮುನಿಗಳು ಬೇರೆ ರೀತಿಯನ್ನೇ ಯಾವತ್ತು ಬಯಸ್ತಾ ಇರ್ತಾರೆ. ಅವ್ರ ಇಷ್ಟದ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ. ಬೇರೆ ಯಾರು ಜನಸಾಮಾನ್ಯರು ಇರ್ತಾರೋ ಅವ್ರದ್ದು ಹಿತ ಬಯಸ್ತಾ ಇರ್ತಾರೆ. ಸೊ ಲೋಕ ಕಲ್ಯಾಣ ಅಂತ ಇಟ್ಕೊಳ್ಳಿ, ಲೋಕ ಕಲ್ಯಾಣಕ್ಕೆ ಯಾವ್ದು ಒಳ್ಳೇದಾಗುತ್ತೋ ಅದನ್ನ ಬಯಸ್ತಾ ಇರ್ತಾರೆ ಹೊರತು. ಸೊ ಇದು ನಮ್ಮ ಆಚಾರ್ಯರುಗಳು ಎಲ್ಲ ಕಡೆ ಮಾಡಿ ತೋರಿಸಿದ್ದಾರೆ. ಇದನ್ನು ಎಷ್ಟೊಂದು ಕಷ್ಟ ತಗೊಂಡಿದ್ದಾರೆ, ಅವ್ರ ಜೀವನ ಸುಗಮವಾಗಿರುತ್ತೆ, ಅದನ್ನ ಬಿಟ್ಟು ಅವರು ಲೋಕ ಕಲ್ಯಾಣಕ್ಕೋಸ್ಕರ, ಬೇರೆ ಜನಕ್ಕೋಸ್ಕರ, ಜನಸಾಮಾನ್ಯರಿಗೋಸ್ಕರ ಎಷ್ಟೊಂದು ಕಷ್ಟ ತಗೋತಾರೆ. ಪ್ರಭುಪಾದ ಸಿಂಪಲ್ ಉದಾಹರಣೆ, ನಮ್ಮ ಮುಂದೆ ಇರೋಂಥ ಎಲ್ಲದಕ್ಕೂ ಉದಾಹರಣೆ ಅಂತಂದ್ರೆ ಪ್ರಭುಪಾದ. ಅವ್ರು ವೃಂದಾವನದಲ್ಲಿ ಆ ಕಾಲದಲ್ಲಿ 75-80 ವರ್ಷದ ಕಾಲದಲ್ಲಿ ಅವ್ರು ಆರಾಮಾಗಿ ವೃಂದಾವನದಲ್ಲಿ ಇದ್ಕೊಂಡು ಭಗವಂತ ನಾಮ ಜಪ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದೈತೆ. ಎಷ್ಟೊಂದು ಜನ ಬಾಬಾಜಿಗಳು ಅವ್ರು ಇವರೆಲ್ಲ ಮಾಡಿದ್ದಾರೆ, ಅದನ್ನ ಮಾಡ್ಬೋದಿತ್ತು. ಆದ್ರೆ ಪ್ರಭುಪಾದ ಏನ್ ಮಾಡಿದ್ರು, ಅಂತ ಸಮಯದಲ್ಲೂ ತುಂಬಾ ಕಷ್ಟ ತಗೊಂಡು ಅವ್ರ ಗುರು ಮಾತು ನಡ್ಸಕ್ಕೋಸ್ಕರ ಅದು ಏನು ದೇಶಾಂತರ ಬಿಟ್ಟು, ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ, ಬೇರೆ ಬೇರೆ ದೇಶಕ್ಕೆ ಹೋಗಿ ಇದನ್ನ ಪ್ರಚಾರ ಮಾಡಿದ್ರು. ಸೊ ಇದು ನಿಜಕ್ಕೂ ಪ್ರಭುಪಾದ್ ಮಾಡಿದಂತ ತುಂಬಾ ತುಂಬಾ ಎಲ್ಲ ಎಷ್ಟೊಂದು ಜನ ಮಾಡಿದ್ದಾರೆ, ಇಂಡಿಯಾದಲ್ಲಿ ಮಾಡಿದ್ದಾರೆ, ಇಂಡಿಯಾದಲ್ಲಿ ಪ್ರಚಾರ ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ, ಕೆಲವು ಜನ ಸಕ್ಸಸ್ ಆಗಿಲ್ಲ, ಬೇರೆ ವಿಚಾರ. ಆದ್ರೆ ಪ್ರಭುಪಾದ್ ಮಾಡಿದಂತ ತುಂಬಾ ಇದು ಅಂತಂದ್ರೆ ಅವರು ಎಲ್ಲರಿಗೋಸ್ಕರ ಅವ್ರ ಗುರು ಮಾತನ್ನ ಕಟ್ಕೊಂಡು ಫಾರಿನ್ಗೆ ಹೋಗಿದ್ದು ಅಂತ ಒಂದು ನರಕ ಆಗುವಂತ ಸ್ಥಳಕ್ಕೆ ಹೋಗಿ ಅವರು ಪ್ರೀಚಿಂಗ್ ಮಾಡಿದ್ದು. ಸೊ ಅವ್ರನ್ನ ಭಕ್ತರನ್ನಾಗಿ ಮಾಡಿದ್ದು, ಇದು ವಿಶೇಷವಾಗಿರೋದು. ಸೊ ಇದಕ್ಕೆ ಬೇರೆಯವ್ರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನ ತೋರ್ಸಕ್ಕೋಸ್ಕರ ಮಾತು ಹೌದು, ಇಲ್ಲ ಅಂತಲ್ಲ, ಅದನ್ನ ನಡ್ಸಕ್ಕೋಸ್ಕರ ಆ ತರ ಜಾಗಕ್ಕೆ ಹೋಗಿ ಹಂಗ್ ಮಾಡ್ಕೊ ಬಂದ್ರಲ್ಲ, ಅದು ನಿಜಕ್ಕೂ ಪ್ರಭುಪಾದ್ಗಿದಂತ ಜೀವಿಗಳ ಮೇಲಿನ ಕರುಣೆ, ಇದು ಮೂಲಭೂತವಾಗಿರೋದು. ಸೊ ಅದಕ್ಕೆ ಏನು ಪ್ರಭುಪಾದನ್ನ ಮೆನ್ಷನ್ ಮಾಡ್ತಾರೆ, ವಿಶೇಷವಾಗಿ ಆಧ್ಯಾತ್ಮಿಕತೆಗಳಲ್ಲಿ ಮಗ್ನ, ಆಧ್ಯಾತ್ಮಿಕ ವಿಷಯನ ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ಲೌಕಿಕ ಕಲ್ಯಾಣವು ಸ್ವಾಭಾವಿಕವಾಗಿಯೇ ಆಧ್ಯಾತ್ಮಿಕ ಕಲ್ಯಾಣವನ್ನು ಹಿಂಬಾಲಿಸಿ ಬರುತ್ತದೆ. ಈ ಭೌತಿಕ ಪ್ರಪಂಚದ ಕಲ್ಯಾಣ ಒಳ್ಳೆ ಕಾರ್ಯ ಅಂತ ಹೇಳ್ತಿದೀವಲ್ಲ, ಇದನ್ನ ಮಾಡದಿರಾ ಆಧ್ಯಾತ್ಮಿಕ ಕಾರ್ಯ ಮಾಡಿದ್ರೆ ಆಧ್ಯಾತ್ಮಿಕ ಕಾರ್ಯನ ಲೌಕಿಕ ಕಾರಣ ಹಿಂಬಾಲಿಸ್ಕೊಂಡು ಬರುತ್ತೆ. ಯಾವುದೇ ಆಧ್ಯಾತ್ಮಿಕ ಕಾರ್ಯ ಮಾಡಿ ಲೌಕಿಕ ಕಲ್ಯಾಣ ಅನ್ನೋದು ತಂತಾನೇ ಅದ್ರ ಜೊತೆ ಬಂದ್ಬಿಡುತ್ತೆ. ಭಕ್ತಿ ಮಾಡಿದ್ರೆ ನಿಮ್ಗೆ ಜ್ಞಾನ ವೈರಾಗ್ಯ ಅನ್ನೋದು ನಿಮ್ಗೆ ನಿಮ್ಮಿಂದನೇ ಬರುತ್ತೆ. ಅದನ್ನ ಸಪ್ರೇಟ್ ಆಗಿ ಮಾಡ್ಬೇಕಾಗಿಲ್ಲ ಜ್ಞಾನ ವೈರಾಗ್ಯನ. ಭಕ್ತಿ ಮಾಡಿ, ಭಗವಂತನ ಭಕ್ತಿ ಮಾಡಿ, ವೈರಾಗ್ಯ ತಾಂತಾನೇ ಬರುತ್ತೆ, ಜ್ಞಾನ ಅನ್ನೋದು ತಾಂತಾನೇ ಬರುತ್ತೆ. ಅದೇ ರೀತಿ ಇಲ್ಲಿ ಲೋಕ ಕಲ್ಯಾಣ ಯಾವಾಗ ನಾವು ಈ ಲೋಕ ಕಲ್ಯಾಣ ಮಾಡ್ತಾ ನಿಂತ್ಕೊಂಡ್ರೆ ಆಧ್ಯಾತ್ಮಿಕ ಕಲ್ಯಾಣ ಆಗಲ್ಲ. ಆಧ್ಯಾತ್ಮಿಕ ಕಲ್ಯಾಣ ಯಾಕೆ ಅಂತಂದ್ರೆ ಲೋಕ ಕಲ್ಯಾಣ ನಾವು ಮಾಡ್ತಾ ಇರೋದು ಸ್ವಲ್ಪ ದೇಹದ ಪ್ರಜ್ಞೆಯಿಂದ ಮಾಡ್ತೀವಿ, ದೇಹದ ಭಾವನೆ ಇಟ್ಕೊಂಡು ಮಾಡ್ತೀವಿ. ಯಾವಾಗ ದೇಹದ ಭಾವನೆ ಇಟ್ಕೊಂಡ್ ಮಾಡಿದಾಗ ಆತ್ಮದ ಭಾವನೆ ಇಲ್ಲಿ ಬರಲ್ಲ. ಆತ್ಮದ ಭಾವನೆ ಇಟ್ಕೊಂಡ್ ಮಾಡಿದಾಗ ಆತ್ಮದ ಭಾವನೆನೂ ಬರುತ್ತೆ, ದೇಹ ಭಾವನೆನೂ ನಮ್ಗೆ ಅದು ಒಳ್ಳೇದಾಗುತ್ತೆ. ಅದರಿಂದ ಹಿಂಬಾಲಿಸ್ಕೊಂಡ್ ಬರುತ್ತೆ. ಇಲ್ಲಿ ಹೇಳ್ತಾ ಇರೋದೇನೋ, ಅದಕ್ಕೆ ಜನಸಾಮಾನ್ಯರಿಗೆ ಮಾಡಿದ್ರೆ ಜನಸಾಮಾನ್ಯರು ಈ ಭೌತಿಕ ಪ್ರಪಂಚನ ಬಿಡುಗಡೆ ಆಗ್ತಾರೆ, ನಮಗೂ ಕೂಡ ಅದು ಒಳ್ಳೇದೇ ಆಗುತ್ತೆ. ಸೊ ಆಧ್ಯಾತ್ಮಿಕ ಕಲ್ಯಾಣ ಮಾಡಿದಾಗ ಅದಕ್ಕೋಸ್ಕರ ಇವರು ಜನಸಾಮಾನ್ಯರಿಗೋಸ್ಕರ ಕೇಳ್ಕೊತಾ ಇದ್ದಾರೆ. ಆದ್ದರಿಂದ ಆಚಾರ್ಯರು ಸಾಮಾನ್ಯವಾಗಿ ಜನತೆಗೆ ಆಧ್ಯಾತ್ಮಿಕ ಕಲ್ಯಾಣಕ್ಕಾಗಿ ಮಾರ್ಗದರ್ಶನ ಮಾಡುತ್ತಾರೆ. ಸೊ ಯಾವಾಗ್ಲೂ ಆಚಾರ್ಯರು ಗೋಸ್ವಾಮಿಗಳನ್ನವರು ಆಧ್ಯಾತ್ಮಿಕ ಕಲ್ಯಾಣ ಮಾಡೋಕ್ಕೋಸ್ಕರ ನೋಡ್ತಾರೆ. ಸೊ ಭೌತಿಕ ಕಲ್ಯಾಣದ ಬಗ್ಗೆ ಅಷ್ಟಾಗಿ ಎಲ್ಲ ಕೆಡಿಸ್ಕೊಳ್ಳಲ್ಲ, ಅದು ತಾಂತಾನೇ ಬರುತ್ತೆ, ಭೌತಿಕ ಕಲ್ಯಾಣ ತಾಂತಾನೇ ಆಗುತ್ತೆ ಆಧ್ಯಾತ್ಮಿಕ ಕಲ್ಯಾಣ ಮಾಡೋದು. ಸೊ ಇದಕ್ಕೆ ಎಷ್ಟೊಂದು ಉದಾಹರಣೆಗಳಿದೆ, ನಮ್ಮ ಆಚಾರ್ಯರು ಮಾಡಿ ತೋರಿಸಿದಂಥ ಉದಾಹರಣೆಗಳು ಇದೆ. ಸೊ ಋಷಿಗಳು ಈ ಕಲಿಯುಗದ ಅಥವಾ ಕಲಹ ಯುಗದ ಜನತೆಯ ಅಸಾಮರ್ಥ್ಯ ಅನರ್ಹತೆಯನ್ನು ಬಲ್ಲವರು. ಸೊ ಈ ಋಷಿಮುನಿಗಳು ಕಲಿಯುಗ ಪ್ರಾರಂಭ ಆಗ್ತಾ ಇದೆ, ಅವ್ರು ಯಜ್ಞ ಮಾಡ್ತಾ ಇರೋದೇ ಅದಕ್ಕೆ. ಕಲಿಯುಗ ಪ್ರಾರಂಭ ಆಗ್ತಾ ಇದೆ, ಕಲಿಯುಗದ ಪ್ರಭಾವನ ತಡಿಬೇಕು ಅಂತಾನೆ ಯಜ್ಞ ಮಾಡ್ತಾ ಇರೋದು. ಅವ್ರು ಕಲಿಯುಗದಲ್ಲಿ ಯಾವ ತರ ಜನ ಇರ್ತಾರೆ ಮುಂದಿನ ಶ್ಲೋಕದಲ್ಲಿ ತುಂಬಾ ಅರ್ಥಗರ್ಭಿತವಾಗಿ ಮಾತು ಹೇಳುತ್ತಾರೆ ಕಲಿಯುಗದ ಬಗ್ಗೆ. ಸೊ ಕಲಿಯುಗ ಜನ ಈ ತರ ಇರ್ತಾರೆ, ಇವ್ರಿಗೋಸ್ಕರ ಏನ್ ಮಾಡ್ಬೇಕು? ಕಲಿಯುಗ ಜನರಲ್ಲಿ ಅಸಾಮರ್ಥ್ಯ, ಜನತೆಯಲ್ಲಿ ಯಾವುದ್ರಲ್ಲೂ ಸಾಮರ್ಥ್ಯ ಇಲ್ಲ, ಮತ್ತೆ ಅರ್ಹತೆನೂ ಇಲ್ಲ. ಸೊ ಈ ತರ ಇರ್ಬೇಕಾದ್ರೆ ಸರ್ವ ರೀತಿಯಲ್ಲಿ ಎಲ್ಲಾ ಇದಕ್ಕೂ ಗುರುವಿಗೆ ನಿಂದನೆ ಆಗಿರೋರು ಕಲಿಯುಗ ಜನ. ಈ ಕಲಿಯುಗ ಜನಕ್ಕೆ ಯಾವುದನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅರ್ಹತೆ ಇಲ್ಲ, ಅಸಮರ್ಥರಾಗಿದ್ದಾರೆ. ಅಂಥದ್ರಲ್ಲಿ ನಮ್ಮ ಅಪೌರುಷ ಧರ್ಮ ಗ್ರಂಥಗಳನ್ನ ಯಾವ ರೀತಿ ಅರ್ಥ ಮಾಡ್ಕೋಬಲ್ಲರು? ಉಪನಿಷತ್ತಂತೆ, ಪುರಾಣಗಳಂತೆ, ಇದೆಲ್ಲ ಯಾವ ರೀತಿ ಅರ್ಥ ಮಾಡ್ಕೊಳಕ್ಕಾಗತ್ತೆ? ಸಾಧ್ಯ ಇಲ್ಲ. ಅದಕ್ಕೆ ನೀವೇನ್ ಮಾಡಿ, ಅವ್ರಿಗೆ ಸಾರ ರೂಪವಾಗಿ ನೀವು ಹೇಳಿ. ಸೊ ನೋಡಿ, ಋಷಿ ಮುನಿಗಳು ಎಷ್ಟು ಕರುಣಾವಂತರು ಅಂತ. ಕಲಿಯುಗದಲ್ಲಿರೋ ಜನಸಂಖ್ಯೆ ನೋಡಿ. ಅದಕ್ಕೆ ಯಾವಾಗ ನಾವು ಆಚಾರ್ಯರು ಇದನ್ನ ಪ್ರೀಚ್ ಮಾಡ್ತಾರೋ, ಆಚಾರ್ಯರು ಇದನ್ನ ಹೇಳ್ತಾರೋ ಬೇರೆಯವ್ರಿಗೆ, ಅವಾಗ ಏನಾಗುತ್ತೆ, ಅವರು ಆ ಸ್ಥಳ ಮತ್ತೆ ಜನತೆ ನೋಡ್ಕೊಂಡು, ಅವ್ರದ್ದು ಭಾವನೆ ನೋಡ್ಕೊಂಡು, ಅವ್ರು ಇರೋಂಥ ಪರಿಸ್ಥಿತಿ ನೋಡ್ಕೊಂಡು ಪ್ರೀಚ್ ಮಾಡ್ತಾರೆ. ಪ್ರಭುಪಾದ ಹಂಗೆ ಮಾಡಿದೆ. ಫಾರಿನ್ ಹೋದಾಗ ಪ್ರಭುಪಾದ ಎಲ್ಲಾರ್ಗು ಪ್ರೀಚಿಂಗ್ ಮಾಡಕ್ ಹೋದಾಗ ಶಾಸ್ತ್ರ ತಗೊಂಡ್ ಕುತ್ಕೊಳ್ಳಿಲ್ಲ ಅವರು, ಶಾಸ್ತ್ರ ಹೇಳಕ್ ಕುತ್ಕೊಳ್ಳಿಲ್ಲ. ಅದು ಯಾವಾಗ ಹೇಳಿದ್ರೆ ಯಾರಿಗ ಅರ್ಥ ಆಗ್ತಿತ್ತು ಫಸ್ಟ್ ಅದನ್ನ? ಬನ್ನಿ ನಿಮ್ಗೆ ಭಾಗವತಂ ಹೇಳ್ತೀನಿ, ಬನ್ನಿ ನಿಮ್ಗೆ ಇದು ಶಾಸ್ತ್ರಗಳು ಹೇಳ್ತೀನಿ ಅಂತ ಹೇಳಿದ್ರೆ ಯಾವಾಗ ಅರ್ಥ ಆಯ್ತು? ಅರ್ಥ ಆಯ್ತಿಲ್ಲ. ಅದಕ್ಕೆ ಏನ್ ಮಾಡಿದ್ರು ಅವರು? ಸಿಂಪಲ್ ಆಗಿರೋ ವಿಷಯ ಭಗವಂತ ನಾಮ ಸ್ಮರಣೆ ಮಾಡಿದ್ರು. ಯಾವಾಗ ಭಗವಂತ ನಾಮ ಸ್ಮರಣೆಯಲ್ಲಿ ಅವರಿಗೆ ರುಚಿ ಬಂತು, ಆವಾಗ ಭಗವದ್ಗೀತೆ ತೆಗೆದ್ರು, ಫಿಲಾಸಫಿಗಳಾಗಿ ತೆಗೆದ್ರು. ಸೊ ಅಂದ್ರೆ ನಾವು ಮಾಡ್ಬೇಕಾಗಿರೋದೇನು, ಸಾಮಾನ್ಯವಾಗಿರೋದನ್ನ ಫಸ್ಟ್ ಕೊಡ್ಬೇಕು, ಅವ್ರಿಗೆ ಅರ್ಥ ಆಗಂತ ರೀತಿ ಕೊಡ್ಬೇಕು. ಆಮೇಲೆ ಅವ್ರನ್ನ ನಿಧಾನಕ್ಕೆ ಕರ್ಕೊಂಡ್ ಬರ್ಬೋದು ಎಲ್ಲಿಗೆ ಬೇಕಾರೆ. ಅದರಿಂದ ನೀವು ಇಲ್ಲಿ ನೋಡಿ, ಅಪೌರುಷ ಧರ್ಮ ಗ್ರಂಥಗಳು ಹೇಳಿದ್ರೆ ಕಲಿಯುಗ ಜನಕ್ಕೆ ಅರ್ಥ ಆಗೋದಿಲ್ಲ. ಆ ಧರ್ಮ ಗ್ರಂಥಗಳನ್ನ ಡೈರೆಕ್ಟ್ ಆಗಿ ಏನಿದೆ ಅದು ಅರ್ಥ ಮಾಡ್ಸಕ್ ಆಗೋದಿಲ್ಲ ನೀವು. ಸೊ ನೀವೇನ್ ಮಾಡಿ, ಅದಕ್ಕೆ ಏನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಇದು ಇಲ್ಲಿ ಅವರು ಬಿಡಿಸಿ ಹೇಳಲಿಲ್ಲ ಅಂತಂದ್ರೆ ಋಷಿಮುನಿಗಳದ್ದು ಭಾವನೆ ಇದೇ ಇದೆ. ಈ ಸಾಮಾನ್ಯ ಜನಕ್ಕೆ ಇದೆಲ್ಲ ಅರ್ಥ ಆಗೋದಿಲ್ಲ. ಅದಕ್ಕೆ ನೀವು ಸಾರವಾಗಿರೋದ ಹೇಳಿ, ಎಸೆನ್ಸ್ ತೆಗೆದುಕೊಡಿ ನೀವು. ಸೊ ಈ ಉದಾಹರಣೆ ನಾನು ಯಾವಾಗಲೂ ಕೊಡ್ತಾ ಇರ್ತೀನಿ. ಹಾಲ್ದು ಎಸೆನ್ಸ್, ಹಾಲ್ದು ಸಾರ ಏನು? ತುಪ್ಪ. ಎರಡು ಸ್ಪೂನ್ ತುಪ್ಪ ತಿನ್ಸ್ಬಿಡಿ ಸಾಕು, 1 ಲೀಟರ್ ಹಾಲು ಕುಡ್ದಂಗೆ ಆಗುತ್ತೆ. ಯಾಕೆ 1 ಲೀಟರ್ ಹಾಲನ್ನ ಅವ್ರಿಗೆ ಪ್ರಯೋಗ ಮಾಡ್ತೀರಾ? ತುಪ್ಪ ಕೊಟ್ಬಿಡಿ, ತುಪ್ಪ ಅದಕ್ಕೆ ಸಾರ ರೂಪದಲ್ಲಿ ಅವ್ನಿಗೆ ಏನೆಲ್ಲ ಸಿಗ್ಬೇಕು ಅದು ಸಿಕ್ಬಿಡುತ್ತೆ. ಸೊ ಅದರಿಂದ ಸಾರ ರೂಪವಾಗಿರೋಂಥದ್ದನ್ನ ಹೇಳಿ ನೀವು. ಎಸೆನ್ಸ್, ಇದು ಎಸೆನ್ಸ್ ಅಂದ್ರೆ ಘನೀಕೃತ. ಸೊ ಕ್ವಾಂಟಿಟಿಲಿ ತುಂಬಾ ಜಾಸ್ತಿ ಕೊಡೋದ ಬದಲು ಅದಕ್ಕೆ ಅದನ್ನ ಸ್ವಲ್ಪ ಕೊಡ. ಅಂದ್ರೆ ಹೇಳ್ಬೇಕು, ಎಲ್ಲ ಕೊಟ್ಟಂಗ ಆಗ್ಬೇಕು, ಬಟ್ ಕೊಟ್ಟಂಗ ಆಗ್ಬಾರ್ದು ಅವ್ರಿಗೆ. ಇದು ಸಾರ. ಸೊ ಈ ಸಾರ ರೂಪವಾಗಿರೋದನ್ನ ಅವ್ರಿಗೆ ಹೇಳಿ. ಯಾಕೆ ಅಂತಂದ್ರೆ ಈ ಕಲಿಯುಗ ಜನ ತುಂಬಾ ಅರ್ಹತೆ ಅಸಮರ್ಥ ಆಗಿದ್ದಾರೆ, ಅನರ್ಹತೆಯಿಂದ ಕೂಡಿದ್ದಾರೆ. ಇದೆಲ್ಲ ಇರೋದ್ರಿಂದ ನೀವು ಸಾರ ರೂಪವಾಗಿ ಹೇಳಿ ಅಂತ ಋಷಿಮುನಿಗಳು ಸೂತ ಗೋಸ್ವಾಮಿಗೆ ಕೇಳ್ಕೊತಾ ಇರೋದು. ಜನರಿಗೆ ಮೂಲಭೂತವಾಗಿ ಒಳಿತಾಗುವಂತಹ ಪರಮ ಶುಭಕರ ಕುರಿತು ವಿಚಾರಿಸಿದರು. ಸೊ ಪರಮ ಶುಭಕರವಾಗಿ ಯಾವ್ದಿದೆ ಅದೇನು, ಅದು ಶುಭಕರನೂ ಆಗಿರ್ಬೇಕು, ಬರೀ ಸಾರ ಆಗಿರ್ಬಾರ್ದು, ಶುಭಕರನೂ ಆಗಿರ್ಬೇಕು. ಅದು ಎಸೆನ್ಸ್ ಅಂದ್ರೆ ಅದೇನೆ.
ಒಂದು ವಿಷಯದಲ್ಲಿ ಎಸೆನ್ಸ್ ತೆಗಿತಾ ಇದೀವಿ ಅಂತಂದ್ರೆ ಅದು ಅದ್ರದ್ದೆಲ್ಲ ಸಾರನ ಒಳಗೊಂಡಿರುತ್ತೆ. ಆತರ ಇದು ಶುಭಕರ ಆಗಿರ್ಬೇಕು, ಮೂಲಭೂತವಾಗಿರ್ಬೇಕು, ಅಂಥದ್ದನ್ನ ಹೇಳಿ ಅಂತ ಹೇಳ್ತಾರೆ. ಸೊ ಇದೇ ಋಷಿ ಮುನಿಗಳು ಹೇಳ್ತಾರಂತ ಮೊದಲನೇ ಕೇಳ್ತಾರಂತ ಮೊದಲನೇ ಪ್ರಶ್ನೆ ಏನು, ಯಾವುದು ಜನಸಾಮಾನ್ಯರಿಗೆ ಮೂಲಭೂತವಾಗಿ ಪರಮ ಶುಭಕರ ಆಗಿದೆ ಆ ವಿಷಯ ಯಾವುದು ಅಂದ್ರೆ ಅವ್ರು ಹೇಳಿ ಅಂತ ಹೇಳ್ತಾ ಇದ್ದಾರೆ, ಕ್ವಶನ್ ರೂಪದಲ್ಲಿ ಇಲ್ಲ ಇಲ್ಲಿ, ಬಟ್ ಕ್ವಶನ್ ಇದೆ ಏನು, ಯಾವುದು ಶುಭಕರವಾಗಿದೆ ಅವ್ರಿಗೆ, ಯಾವುದು ಒಳಿತಾಗಿದೆ ಅಂಥದ್ದನ್ನ ನೀವು ಹೇಳಿ ಅವ್ರಿಗೆ, ನಮ್ಗೆ ಹೇಳಿ ಅಂದ್ರೆ ನಮ್ಗೆ ಜನಸಾಮಾನ್ಯರಿಗೆ ಹೇಳಿ. ಅವ್ರನ್ನೂ ಈಗ ಋಷಿಮುನಿಗಳು ಅವ್ರನ್ನೂ ತಮ್ಮ ಅವ್ರು ಏನ್ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರ ಜೊತೆ ಸೇರಿಸ್ಕೊತಾ ಇದ್ದಾರೆ. ಯಾವುದು ಶುಭಕರ ಆಗಿದೆಯೋ, ಯಾವುದು ಜನಸಾಮಾನ್ಯರಿಗೆ ಅರ್ಥ ಆಗುತ್ತೋ, ಮೂಲಭೂತವಾಗಿದೆಯೋ, ಪರಮ ಶುಭಕರ ಆಗಿದೆಯೋ ಅದನ್ನ ನಿಶ್ಚಯವಾಗಿ ನೀವು ನಮ್ಗೆ ಹೇಳಿ. ಇದು ಮೊದಲನೇ ಪ್ರಶ್ನೆ. 6 ಪ್ರಶ್ನೆ ಕೇಳ್ತಾರೆ ಮುಖ್ಯವಾಗಿ. 6 ಪ್ರಶ್ನೆ ಸ್ವಲ್ಪ ಬೇರೆ ಬೇರೆ ಶ್ಲೋಕದಲ್ಲಿ ಸ್ವಲ್ಪ ಸ್ವಲ್ಪ ಒಂದೇ ಪ್ರಶ್ನೆ ಆಗಿರುತ್ತೆ ಬೇರೆ ಬೇರೆ ಶ್ಲೋಕದಲ್ಲಿ. ಸೊ ಇಲ್ಲಿಂದ ಇನ್ನ 28ನೇ ಶ್ಲೋಕ, 24ನೇ ಶ್ಲೋಕದವರೆಗೂ 6 ಪ್ರಶ್ನೆ ಕೇಳ್ತಾರೆ ನೈಮಿಷಾರಣ್ಯದ ಋಷಿಗಳು. ಸೂತ ಗೋಸ್ವಾಮಿಗೆ 6 ಪ್ರಶ್ನೆ ಮಾಡ್ತಾರೆ. ಈ 6 ಪ್ರಶ್ನೆ ಈ ಶ್ರೀಮದ್ ಭಾಗವತಂನ ಹೇಳಕ್ಕೆ, ಇಷ್ಟೊಂದು ಶ್ಲೋಕ ಹೇಳಕ್ಕೆ, ಇಷ್ಟೊಂದನ್ನ ಎಕ್ಸ್ಪ್ಲೈನ್ ಮಾಡಕ್ಕೆ ಯಾರು ಪ್ರಶ್ನೆಗಳೇ ಕಾರಣ. ಈ 6 ಪ್ರಶ್ನೆಗೆ ಉತ್ತರ ಕೊಡೋಕ್ಕೋಸ್ಕರ ಇಷ್ಟೊಂದೆಲ್ಲ ಹೇಳ್ತಾರೆ. ಆಕ್ಚುಲಿ ಎರಡನೇ ಅಧ್ಯಾಯದಲ್ಲಿ ಸ್ವಲ್ಪ, ಎರಡನೇ ಅಧ್ಯಾಯ ಮೂರನೇ ಅಧ್ಯಾಯದಲ್ಲಿ ಎಲ್ಲಾ ಶ್ಲೋಕದಕ್ಕೂ ಆನ್ಸರ್ ಬಂದ್ಬಿಡುತ್ತೆ, ಬಟ್ ಒಂದೊಂದು ಶ್ಲೋಕದಲ್ಲಿ ಬರುತ್ತೆ. ಏನ್ ಶ್ರೀ ಕೃಷ್ಣ ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಎಲ್ಲಾನು ಹೇಳ್ಬಿಡ್ತಾನೆ, ಎಲ್ಲಾ ವಿಚಾರನ ಹೇಳ್ಬಿಡ್ತಾರೆ. ನೋಡಿ ಬೇಕಾದ್ರೆ ನೀವು ಎರಡನೇ ಅಧ್ಯಾಯದಲ್ಲಿ ಲಾಸ್ಟ್ ಶ್ಲೋಕ ನೋಡಿ, ಭಗವಂತನ ನಾಮದಲ್ಲಿ ಹೆಜ್ಜೆ ಇಡ್ತಾ ಇರ್ತೀರ ಅಂದ್ರೆ ಮುಗೀತು. ಕೃಷ್ಣ ಸಾರ ರೂಪದಲ್ಲಿ. ಅದಕ್ಕೆ ಎರಡನೇ ಅಧ್ಯಾಯನ ಪ್ರಭುಪಾದ ಹೇಳ್ತಾ ಇರೋದು, ಎರಡನೇ ಅಧ್ಯಾಯ ಭಗವದ್ಗೀತೆ ಸಾರ, ಸಾರ ಅಂತಾನೆ ಹೇಳ್ತಾರೆ. ಸೊ ಎಲ್ಲ ಹೇಳ್ಬಿಡ್ತಾರೆ. ಮತ್ತೆ ತಿರ್ಗಾ ಕೃಷ್ಣ ಹೇಳಾದ್ಮೇಲೆ ಮತ್ತೆ ತಿರ್ಗಾ ಎಕ್ಸ್ಪ್ಲೈನ್ ಮಾಡ್ತಾನೆ. ಅದೇ ತರ ಇಲ್ಲಿನೂ ಕೂಡ ಆಗುತ್ತೆ. ಎರಡನೇ ಅಧ್ಯಾಯ ಮೂರನೇ ಅಧ್ಯಾಯದಲ್ಲಿ ಆಲ್ಮೋಸ್ಟ್ ಎಲ್ಲಾ ಪ್ರಶ್ನೆಗೂ ಉತ್ತರ ಸಿಕ್ಬಿಡುತ್ತೆ. ಆದ್ರೆ ಅದನ್ನ ಮತ್ತೆ ತಿರ್ಗಾ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇಡೀ ಭಾಗವತಂನ ಎಕ್ಸ್ಪ್ಲೈನ್ ಮಾಡದೆ ಇರೋದು. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅದನ್ನ ಹೇಳಿದ್ರು ಅನ್ನೋದು ಬರುತ್ತಷ್ಟೇ. ಆ ಥರ ಮೊದಲನೇ ಕ್ವಶನ್ ಹೇಳ್ತಾ ಇದ್ದಾರೆ ಏನು, ಯಾವುದು ಕಲಿಯುಗದ ಜನತೆಗೆ ಧರ್ಮ ಗ್ರಂಥಗಳ ಸಾರಾಂಶ ಯಾವುದು, ಸಾರಾಂಶನ ನೀವು ಹೇಳಿ. ಸೊ ಅಂದ್ರೆ ಸಾರಾಂಶ ಈ ಎಲ್ಲಾ ವೇದ ಇದೇನಾಗಿರ್ಬೇಕು, ಇದು ಎಲ್ಲಾ ವೇದ ಗ್ರಂಥಗಳದ್ದು ಸಾರ ಆಗಿರ್ಬೇಕು. ಎಲ್ಲಾ ವೇದ ಗ್ರಂಥಗಳಲ್ಲಿ ಏನ್ ಹೇಳಿದೆ ಅದಾಗಿರ್ಬೇಕು. ಈಗ ನಾವೇನ್ ಹೇಳ್ತೀವಿ, ಬೇಬಿ ಫುಡ್ ಅಂತ ಹೇಳ್ತೀವಿ ಗೊತ್ತಾ, ಮಕ್ಳಿಗೆ ಫುಡ್ನ ಎಲ್ಲಾ ತರ ಫುಡ್ನ ಏನ್ ಮಾಡ್ತೀವಿ, ಮಿಕ್ಸ್ ಮಾಡಿ ಒಂದು ಇದರಲ್ಲಿ ಮಾಡಿ ಅವ್ರಿಗೆ ಒಂದೆರಡು ಸ್ಪೂನ್ 3 ಸ್ಪೂನ್ ತಿನ್ನಿಸ್ತೀವಿ ಅಷ್ಟೇ. ಸೊ ಅದೇ ಎಲ್ಲಾ ನಮ್ದು ಏನೇನ್ ಬೇಕು ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಸೇರ್ಕೊಂಡಿರುತ್ತಲ್ಲ, ಆ ತರ ಇದು. ನೀವೇನ್ ಹೇಳ್ತೀರಾ ಇವಾಗ ಅದು ಎಲ್ಲ ಶುಭಕರ ಆಗಿರ್ಬೇಕು, ಎಲ್ಲಾ ವಿಷಯನ ಒಳಗೊಂಡಿರ್ಬೇಕು, ಜನಸಾಮಾನ್ಯರಿಗೆ ಅದು ಹಿತಕರ ಆಗಿರ್ಬೇಕು, ಶುಭಕರ ಆಗಿರ್ಬೇಕು. ಅದನ್ನ ನಿಶ್ಚಯವಾಗಿ ಹೇಳಿ. ಮೊದಲನೇ ಕ್ವಶನ್ ಏನು ಇವ್ರಿಗೆ ಸುತ ಗೋಸ್ವಾಮಿಗಳು ಕೇಳ್ತಾರಂತ ಮೊದಲನೇ ಪ್ರಶ್ನೆ. ಸೊ ಇದನ್ನ ಚೆನ್ನಾಗಿ ಇಟ್ಕೋಬೇಕು, ಜ್ಞಾಪಕ ಇಟ್ಕೋಬೇಕು ನೀವು. ಮೊದಲನೇ ಪ್ರಶ್ನೆ ಏನು? ಜನಸಾಮಾನ್ಯರಿಗೆ ಮೂಲಭೂತವಾಗಿರಂಥದ್ದು ಪರಮ ಶುಭಕರವಾಗಿರುವಂತ ಏನು, ಪರಮ ಶುಭಕರ ಆಗಿರೋದು ಅದನ್ನ ಹೇಳಿ. ಇಲ್ಲಿ ಡೈರೆಕ್ಟ್ ಆಗಿ ನೀವು ಪ್ರಶ್ನೆ ಎಲ್ಲಿದೆ ಅಂತ ಹುಡುಕ್ಬೇಡಿ ಇಲ್ಲಿ. ಸೊ ಇಲ್ಲಿ ಪ್ರಶ್ನೆ ರೂಪದಲ್ಲಿ ಅವ್ರು ಕೇಳ್ತಾ ಇಲ್ಲ, ಹೇಳಿ ಅಂತ ಹೇಳ್ತಾ ಇದ್ದಾರೆ. ಇದು ಹೆಂಗ್ ಪ್ರಶ್ನೆ ಆಗುತ್ತೆ ಅಂತ ಕೇಳ್ಬೇಡಿ. ಸೊ ಮೂಲಭೂತವಾದ ಪ್ರಶ್ನೆ ಇದೆ ಅಂದ್ರೆ ಅರ್ಥ ಏನು? ನಿಶ್ಚಯಿಸಿರುವರೋ ಅದನ್ನು ನಮಗೆ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ತಿಳಿಸುವಂತವರು. ಅಂದ್ರೆ ನೀವು ತಿಳಿಸ್ಬಲ್ರಿ ಅದನ್ನ. ಅಂದ್ರೆ ಏನದು ನಮ್ ಪ್ರಶ್ನೆ ಅದೇ. ಇವಾಗ ಅದೇನು ಅಂತ ನಮ್ಗೆ ಗೊತ್ತಿಲ್ಲ, ಇವಾಗ ತಿಳಿಸ್ಬೇಕು ಅಂತ ನೀವು. ಸೊ ಅದೇ ನಮ್ ಪ್ರಶ್ನೆ ಆಗಿದೆ. ಈಗ ಜನಸಾಮಾನ್ಯರಿಗೆ ಯಾವುದು ಮೂಲಕರವಾಗಿರೋದು ಅದನ್ನ ತಿಳಿಸಿ ಅಂತ ಮೊದಲನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಓಕೆ, ಸೊ ಈ ಪ್ರಶ್ನೆ ಜ್ಞಾಪಕ ಇಟ್ಕೋಬೇಕು. ಮುಂದೆ ಮುಂದೆ ಬೇರೆ ಬೇರೆ ಶ್ಲೋಕದಲ್ಲಿ ಬೇರೆ ಬೇರೆ ಶ್ಲೋಕ ಬರುತ್ತೆ, ಕಂಟಿನ್ಯೂಸ್ ಆಗಿ ಏನ್ ಬರಲ್ಲ ಇದು. ಸೊ ಎರಡು ಶ್ಲೋಕದಲ್ಲಿ ಒಂದೇ ಪ್ರಶ್ನೆ ಇದೆ, ಮೂರು ಶ್ಲೋಕದಲ್ಲಿ ಒಂದೇ ಪ್ರಶ್ನೆ ಇದೆ. ಅದು ಯಾವ ರೀತಿ ಅಂತ ಮುಂದೆ ನೋಡ್ಕೊಂಡು ಹೋಗೋಣ. ಈ ಅಧ್ಯಾಯ ಮುಗಿಯಷ್ಟರಲ್ಲಿ ಪ್ರಶ್ನೆಗಳು ಪೂರ್ಣ ಪ್ರಮಾಣದಲ್ಲಿ ಬರುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರ ಮುಂದೆ ಸುಗತ ಗೋಸ್ವಾಮಿ ಕೊಟ್ಕೊಂಡು ಹೋಗ್ತಾರೆ. ತುಂಬಾ ಅದ್ಭುತವಾಗಿದೆ. ಸೊ ವಿಷಯಗಳು ಹಂಗೆ ಒಂದೊಂದೇ ಒಂದೊಂದೇ ತೆರ್ಕೊಂಡು ಹೋಗ್ತಾ ಇರುತ್ತೆ. ಸೊ ಇದ್ರ ಜೊತೆಗೆ ಬೇರೆ ಬೇರೆ ವಿಷಯಗಳು ಪ್ರಭುಪಾದ್ ನಮ್ಗೆ ಹೇಳ್ತಾರೆ, ಅದನ್ನ ಕೂಡ ಸಿಂಪಲ್ ಆಗಿ ನಾವು ತಿಳ್ಕೊತಾ ಹೋದ್ರೆ ಸೊ ಶ್ರೀಮದ್ ಭಾಗವತಮ್ದು ಒಂದು ಐಡಿಯಾ ಬರುತ್ತೆ ನಮ್ಗೆ, ಶ್ರೀಮದ್ ಭಾಗವತಮ್ದು ವಿಚಾರ ನಮ್ಗೆ ಗೊತ್ತಾಗುತ್ತೆ ಸಿಂಪಲ್ ಆಗಿ ತಿಳ್ಕೊಂಡ್ರು ಕೂಡ. ಸೊ ನೀವು ಡೀಪ್ ಆಗಿ ಸ್ಟಡಿ ಮಾಡಿದ್ರೆ ಇನ್ನ ವಿಷಯಗಳು ಬೇಜಾನ್ ಸಿಗುತ್ತೆ. ಸೊ ಅದನ್ನ ಮುಂದೆ ಮುಂದೆ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಕ್ಲಾಸ್ ನಿಲ್ಸೋಣ.